ಅಥವಾ ಅವರು ಫೇಕ್ ಅಭಿಮಾನಿ ಅಂತ ನನಗನ್ಸುತ್ತೆ. ಯಾಕಂದ್ರೆ ಅವ್ರವ್ರ ಅಭಿಮಾನಿ ಅವ್ರವ್ರು ಇರ್ತಾರೆ. ಹಾಗಾಗಿ ಈಗ ಈ ರೀತಿ ಒಂದು ಬೇರೆ ರೀತಿಯ ಕೆಟ್ಟ ಪದಗಳನ್ನ ಬಳಸ್ಕೊಂಡು, ಯಾಕಂದ್ರೆ ಈಗ ಯಾರು ಅದನ್ನ ಟೆಕ್ಸ್ಟ್ ಮಾಡಿರ್ತಾರಲ್ಲ, ಅವ್ರ ಮನೇಲಿ ಒಂದು ಹೆಣ್ಣಿರ್ತಾರೆ ತಾನೆ, ಅವ್ರಿಗೂ ಒಂದು ತಾಯಿ ಇದ್ದಾರೆ, ಅಕ್ಕ ಇರ್ತಾರೆ, ತಂಗಿ ಇರ್ತಾರೆ, ಮಡದಿ ಇರ್ತಾರೆ ಅಲ್ವೇ, ಸಹೋದರಿಯರು ಅವರು ಎಲ್ಲರೂ ಇರ್ತಾರೆ. ಹಾಗಾಗಿ ಹೆಣ್ಣನ್ನ ಗೌರವಿಸಿ, ಆಮೇಲೆ ಅವರವರ ಅಭಿಮಾನಿಗಳು ಏನಿದ್ದಾರೆ ಅವರು ನಿಮ್ಮ ನಿಮ್ಮ ಏನು ಸ್ಟಾರ್ಸ್ ಇದ್ದಾರೆ ಅವರನ್ನ ರೆಸ್ಪೆಕ್ಟ್ ಮಾಡಿ. ಎಲ್ಲ ಕಲಾವಿದರು ಕಲಾವಿದ್ರೇನೆ. ಒಂದು ಸಿನಿಮಾ ಗೆಲ್ಲುತ್ತೆ ಸೋಲುತ್ತೆ ಅದು ಸೆಕೆಂಡ್ರಿ, ಬಟ್ ಒಬ್ಬ ಕಲಾವಿದನಿಗೂ ಅದೇ ರೀತಿ ರೆಸ್ಪೆಕ್ಟ್ ಮಾಡಿ, ಅವರ ಕುಟುಂಬಕ್ಕೂ ರೆಸ್ಪೆಕ್ಟ್ ಮಾಡಿ. ಯಾಕಂದ್ರೆ ಅದು ನಿಮ್ಮತನನ ತೋರಿಸುತ್ತೆ. ನೀವು ರೆಸ್ಪೆಕ್ಟ್ ಕೊಟ್ರೆ ಆಟೋಮೆಟಿಕಲಿ ನಿಮಗೂ ಆ ರೆಸ್ಪೆಕ್ಟ್ ಸಿಗುತ್ತೆ. Take respect and give respect ಅಂತೀವಲ್ಲ, ನಾವು ಹೇಗೆ ನಡ್ಕೊಂತೀವಿ ಆ ರೀತಿನೇ ನಮ್ಗೆ. It's A mirror. ನಾವು ಥೂ ಅಂತ ಹೋಗಿದ್ರೆ ಅದು ನಮಗೆ ವಾಪಸ್ ಉಗಿಯುತ್ತೆ, ನಾವು ಅದಕ್ಕೆ ಹೂ ಹಾಕಿದ್ರೆ ಅದು ನಮಗೆ ಹೂ ಹಾಕುತ್ತೆ. ಇಷ್ಟೇ ಡಿಫ್ರೆನ್ಸು. ಈ ಮುಖಾಂತರ ನಾನು ಇದನ್ನ ಹೇಳಕ್ಕೆ ಬಯಸ್ದೆ, ಹಾಗಾಗಿ ಇದನ್ನ ಹೇಳ್ತಿದ್ದೀನಿ. ಯಾರಿಗೇ ಕೂಡ ಕೆಟ್ಟದ್ದು ಬಯಸದೇ ಇದ್ದಂಥ ವ್ಯಕ್ತಿ ಅಪ್ಪು ಸರು. ಹಾಗಾಗಿ ಯಾರೇ ಅಭಿಮಾನಿಗಳಿರಲಿ, ಯಾರೇ ಸ್ಟಾರ್ಸ್ ಅಭಿಮಾನಿಗಳಿರಲಿ, ಯಾರಿಗೂ ಯಾರನ್ನ ಕೆಟ್ಟದ್ದು ಬಯಸಬೇಡಿ, ಒಳ್ಳೆಯವರಾಗಿರಿ. ಯಾಕಂದ್ರೆ ನಿಮ್ಮ ಸಂಸ್ಕೃತಿ ಏನು ಅನ್ನೋದನ್ನ ನೀವು ಬರೆಯೋ ಬರವಣಿಗೆಯಲ್ಲಿ ಗೊತ್ತಾಗುತ್ತೆ. ಅದನ್ನ ಸದ್ಯಕ್ಕೆ ನಿಲ್ಲಿಸಿ, ಸದ್ಯಕ್ಕೆಲ್ಲ ಪೂರಾ ನಿಲ್ಲಿಸಿ ಅಂತ ಈ ಮುಖಾಂತರ ಕೇಳ್ಕೊಂತೀನಿ. ಜೈ ಹಿಂದ್, ಜೈ ಕರ್ನಾಟಕ.